ಅಮೃತ ಮಹೋತ್ಸವ ಆಚರಣೆಯ ಮುನ್ನಾದಿನ ಅಂಕೋಲಾ ತಾಲೂಕಿನ ಬಬ್ರುವಾಡ ಬಂದರ ಬೇಳಾದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಮಕ್ಕಳ ಸಂತೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಶಾಲಾ ಮುಖ್ಯಾಧ್ಯಾಪಕ ವಾಮನ ಆಗೇರ ಸ್ವಾಗತಿಸಿದರು. ಪುಟಾಣಿ ವಿದ್ಯಾರ್ಥಿಗಳಿಂದ ರಿಬ್ಬನ್ಸ್ ಕತ್ತರಿಸುವ ಮೂಲಕ ಸರಳ ಮತ್ತು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿತ್ತು. ಬಗೆ ಬಗೆಯ ತಿಂಡಿ ತಿನಿಸು, ಹಸಿರು ಸೊಪ್ಪು, ತರಕಾರಿ, ಎಳನೀರು, ಹೂವು, ಹಣ್ಣು, ಹಂಪಲು, ಆಟಿಕೆ, ಅಲಂಕಾರಿಕ ಸಾಮಾನುಗಳು, ಸ್ಟೇಷನರಿ, ಸಿಹಿ ತಿನಿಸುಗಳು, ಗೃಹ ಬಳಕೆ ವಸ್ತುಗಳು, ತಂಪು ಪಾನೀಯ, ಗೋಬಿ ಮಂಚೂರಿ ಮತ್ತಿತರ ಆಹಾರ ಇತರೆ ಸಾಮಾನುಗಳನ್ನು ವಿದ್ಯಾರ್ಥಿಗಳು ಉತ್ಸಾಹದಿಂದ ಮಾರಾಟ ಮಾಡಿದರು. ಕುಟುಂಬಸ್ಥರು ಸಹಕರಿಸಿದ್ರು. ಶಾಲಾ ಶಿಕ್ಷಕರು ವ್ಯಾಪಾರ ವಹಿವಾಟಿಗೆ ಮಾರ್ಗದರ್ಶನ ನೀಡಿ ತಾವು ಕೆಲವೊಂದು ಸಾಮಗ್ರಿ ಖರೀದಿಸಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿದರು. ಶಾಲಾ ಸಂತೆಯ ಬಗ್ಗೆ ಹಿರಿಯ ವಿದ್ಯಾರ್ಥಿನಿ ಓರ್ವಳು ತನ್ನ ಅನಿಸಿಕೆ ವ್ಯಕ್ತಪಡಿಸಿದರು.
ಶಾಲೆಯಲ್ಲಿ ಮಕ್ಕಳ ಸಂತೆ ನಡೆಯುತ್ತಿದೆ. ಸಂತೆಯನ್ನು ಮಕ್ಕಳೇ ವ್ಯಾಪಾರ ಮಾಡುತ್ತಿದ್ದಾರೆ.
ಶಾಲಾ ಅಮೃತ ಮಹೋತ್ಸವ ಸಮಿತಿ ಪ್ರಮುಖ ಉಮೇಶ್ ನಾಯ್ಕ್ ಸೇರಿದಂತೆ ಇತರೆ ಪದಾಧಿಕಾರಿಗಳು, ಇತರೆ ಸದಸ್ಯರು, ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳು, ಊರ ಗಣ್ಯರು, ಸುತ್ತಮುತ್ತಲ ಗ್ರಾಮದ ಕೆಲ ನಾಗರಿಕರು, ವಿದ್ಯಾರ್ಥಿ ಪಾಲಕರು, ಪೋಷಕರು, ಶಿಕ್ಷಣ ಪ್ರೇಮಿಗಳು ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪ್ರೋತ್ಸಾಹಿಸಿದ್ರು. ಇದೇ ಶಾಲೆಯ ಹಳೆಯ ವಿದ್ಯಾರ್ಥಿನಿಯಾಗಿದ್ದು ಮತ್ತು ಈ ಶಾಲೆಗೆ ಅಡಿಗಲ್ಲಿಟ್ಟ ಮಹನೀಯರಲ್ಲಿ ಓರ್ವರಾಗಿದ್ದ ಗಾಂವ್ಕರ್ ಕುಟುಂಬದ ಮಗಳು, ಸ್ಥಳೀಯ ಮಹಿಳಾ ಪ್ರಮುಖರಾದ ತಾರಾ ಗಾಂವ್ಕರ್ ತಾನು ಕಲಿತ ಶಾಲೆಯ ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದಕ್ಕೆ ಸಂತಸ ಹಂಚಿಕೊಂಡಿರುವುದಲ್ಲದೆ ನೆರೆದ ಹಲವರಿಗೆ ಎಳನೀರು ಕೊಡಿಸಿ ವ್ಯಾಪಾರಕ್ಕೆ ಚಾಲನೆ ನೀಡಿದ್ರು. ಅವರ ಸಹೋದರ ಮತ್ತಿತರರು ಸಹ ಸಂತೆ ಕಾರ್ಯಕ್ರಮ ವ್ಯವಹಾರ ಕೌಶಲ್ಯದ ಬಗ್ಗೆ ಮಾತನಾಡಿದರು. ಅನಿಲ ರಾಮನಾಯ್ಕ, ಮೋಹನ ನಾಯ್ಕ್, ರವಿ ನಾಯ್ಕ್, ಮಂಜುನಾಥ ನಾಯ್ಕ್ ಇತರರಿದ್ದರು. ಬಂದರಬೇಳ ಸರ್ಕಾರಿ ಶಾಲೆಯಲ್ಲಿ ನಡೆದ ಮಕ್ಕಳ ಸಂತೆ ಹಿರಿಯರ ಮಾರ್ಗದರ್ಶನದಲ್ಲಿ ಯಶಸ್ವಿಯಾಯಿತು. Canara Plus News, Ankola.